ಹಾಸಿಗೆ ಹಿಡಿದ ಬಡ ರೋಗಿಗಳಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಟ್ರಸ್ಟ್ನಿಂದ ಸಲಕರಣೆಗಳ ವಿತರಣೆ. ಈ ವೀಲ್ ಚೇರ್ ಮೇಲೆ ಕುಳಿತಿರೋರು ನಕ್ಕನಹಳ್ಳಿಯ ಶಾಂತಮ್ಮ ಎಂಬ ಎಪ್ಪತ್ತು ವರ್ಷದ ವೃದ್ಧೆ. ಈಕೆಗೆ ಲಕ್ವ ಆಗಿ ಕಳೆದ ಆರು ತಿಂಗಳಿಂದ ಹಾಸಿಗೆ ಹಿಡಿದು ಮಲಗಿದ್ದಾರೆ. ಆಚೆ ಈಚೆ ಓಡಾಡಲಿಕ್ಕೆ ಇವರಿಗೆ ವೀಲ್ ಚೇರ್ನ ಅವಶ್ಯಕತೆ ಇತ್ತು. ಈ ವಿಚಾರವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿಯ ಸಂಸ್ಥೆಯ ಗಮನಕ್ಕೆ ತಂದಾಗ ಸಂಸ್ಥೆಯಿಂದ ವೀಲ್ ಚೇರ್ ಸೇರಿದಂತೆ ಅವರಿಗೆ ಅವಶ್ಯಕವಿರುವ ಇನ್ನಿತರ ಉಪಕರಣಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಕಳೆದ ಹದಿಮೂರು ವರ್ಷಗಳಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಆಡುಮುಟ್ಟದ ಸೊಪ್ಪಿಲ್ಲ, ಸಂಸ್ಥೆ ಮಾಡದ ಕೆಲಸವಿಲ್ಲ ಎಂಬಂತೆ ಗ್ರಾಮೀಣ ಭಾಗದ ಸರ್ವತೋಮುಖ ಅಭಿವೃದ್ಧಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಿದ್ದು, ಅದರಲ್ಲಿ ವಿಶೇಷವಾಗಿ ನಿರ್ಗತಿಕ ಮಾಶಾಸನ ನೀಡುವುದರ ಜೊತೆಗೆ ಜನಮಂಗಳ ಕಾರ್ಯಕ್ರಮದಡಿಯಲ್ಲಿ ಹಾಸಿಗೆ ಹಿಡಿದಿರುವ ಬಡ ರೋಗಿಗಳಿಗೆ ಅವಶ್ಯವಿರುವ ಸಲಕರಣೆಗಳನ್ನು ವಿತರಣೆ ಮಾಡುತ್ತಾರೆ. Wheel chair, air bed, water bed, commode, walking stick ಸೇರಿದಂತೆ ಇನ್ನಿತರ ಸಲಕರಣೆಗಳನ್ನು ವಿತರಣೆ ಮಾಡುತ್ತಿದ್ದು, ಇಂದು ನಕ್ಕನಹಳ್ಳಿ ಗ್ರಾಮದಲ್ಲಿ ಹಾಸಿಗೆ ಹಿಡಿದಿದ್ದ ಶಾಂತಮ್ಮ ಎಂಬ ರೋಗಿಗೆ ವೀಲ್ ಚೇರನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ನಿರ್ದೇಶಕರಾದ ಉಮಾರಬ್ರವರು, ತಾಲೂಕು ಯೋಜನಾಧಿಕಾರಿಗಳಾದ ಹರೀಶ್ ಅವರು, ಜಿಲ್ಲಾ ಜನಜಾಗೃತಿ ಸಮಿತಿ ಸದಸ್ಯರಾದ ಕುರುಬರಳ್ಳಿ ವೆಂಕಟೇಶ್ ಅವರು, ದೊಡ್ಡ ಶಂಕರ್ ಅವರು ಸೇರಿದಂತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಭಾಗ್ಯ ನಾಗರಾಜ್ ಅವರು, ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಸುಬ್ಬಲಕ್ಷ್ಮಿ ಚಿಕ್ಕನಾರಾಯಣ ಸ್ವಾಮಿಯವರು ಸೇರಿದಂತೆ ವಲಯ ಮೇಲ್ವಿಚಾರಕರು, ಸೇವಾ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇದರ ಅಧ್ಯಕ್ಷರು, ಧರ್ಮಸ್ಥಳದ ಧರ್ಮಾಧಿಕಾರಿಯಾದಂಥ ಪರಮ ಪೂಜ್ಯ ರಾಜಶ್ರೀ ಪದ್ಮ ವಿಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಹಾಗೂ ಮಾತೃಶ್ರೀ ಹೇಮಾವತಿ ಹೇಮಣ್ಣವರ ಶುಭಾಶೀರ್ವಾದವನ್ನು ಬೇಡಿಕೊಳ್ಳುತ್ತಾ, ಇವತ್ತು ವಿಶೇಷವಾಗಿ ನಾವು ಈ ಒಂದು ಗ್ರಾಮದಲ್ಲಿ, ನಕ್ಕನಹಳ್ಳಿ ಗ್ರಾಮದಲ್ಲಿ ಶಾಂತಮ್ಮ ಅವರಿಗೆ ಆರೋಗ್ಯದ ಸಮಸ್ಯೆಯಿಂದಾಗಿ ಅವರಿಗೆ ನಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತ ಒಂದು ಇದನ್ನು ಪರಿಗಣಿಸಿ ಈ ಗ್ರಾಮದ ಸೇವಾ ನಿರತರು ಮತ್ತು ಸೇವಾ ಪ್ರತಿನಿಧಿ ಮತ್ತು ಮೇಲ್ವಿಚಾರಕರು ಪರಿಶೀಲಿಸಿದಾಗ ಅವರಿಗೆ ವೀಲ್ ಚೇರ್ನ ಅವಶ್ಯಕತೆ ಇದೆ ಅನ್ನೋದು ಗಮನಿಸಿ ಆ ವೀಲ್ ಚೇರನ್ನು ಅವರಿಗೆ ಒದಗಿಸಿಕೊಡುವಂಥ ಕೆಲಸವನ್ನು ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಮಾಡ್ತಾ ಇದ್ದೇವೆ. ಇವತ್ತು ಅವರಿಗೆ ಹಸ್ತಾಂತರ ಮಾಡಿದ್ದೇವೆ. ಸುಮಾರು ನಾವು ರಾಜ್ಯಾದ್ಯಂತ ಸುಮಾರು ಎರಡು ಲಕ್ಷಕ್ಕೂ ಮಿಕ್ಕಿ ಜನರಿಗೆ ಇಂತಹ ಸಲಕರಣೆಗಳನ್ನು ಉಚಿತವಾಗಿ, ಅದು ವಾಟರ್ ಬೆಡ್ ಆಗಿರ್ಬೋದು, ವೀಲ್ ಚೇರ್ ಆಗಿರ್ಬೋದು, ಕಾಂಬೌಂಡ್ ವೀಲ್ ಚೇರ್ ಆಗಿರ್ಬೋದು, ವಾಟರ್ ಬೆಡ್ ಆಗಿರ್ಬೋದು, ಸ್ಟಿಕ್ ಆಗಿರ್ಬೋದು, ಅಥವಾ ಮೂರು ಇದರದ ಸ್ಟಿಕ್ ಆಗಿರ್ಬೋದು, ಇದೆಲ್ಲವೂ ಕೂಡ ಅವರಿಗೆ ಏನು ಅವಶ್ಯಕತೆ ಇದೆ ಅದನ್ನು ಪರಿಗಣಿಸಿ ಅವರಿಗೆ ನಾವು ಸೌಲಭ್ಯವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಜೊತೆಯಲ್ಲಿ ಮಾಶಾಸನವನ್ನು ಕೂಡ ನಾವು ಇಂಥ ವ್ಯಕ್ತಿಗಳಿಗೆ ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಸುಮಾರು ವ್ಯಕ್ತಿಗಳಿಗೆ, ನಿರ್ಗತಿಕರು ಯಾರಿದ್ದರೆ ಅವರಿಗೆ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿಗೆ ಮಾಶಾಸನ ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಇದೆಲ್ಲವೂ ಕೂಡ ಉಚಿತವಾಗಿ ಕ್ಷೇತ್ರದ ಮುಖಾಂತರ ಹೇಮಾವತಿ ಅಮ್ಮನ ಅವರೊಂದು ಕಲ್ಪನೆಯ ಕಾರ್ಯಕ್ರಮ ಆದಂಥ ಜ್ಞಾನ ವಿಕಾಸದ ಅಡಿಯಲ್ಲಿ ಜೊತೆಯಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಕ್ರಮದಲ್ಲಿ ಇವತ್ತು ಅನುಷ್ಠಾನ ಮಾಡಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಕೂಡ ಬಹಳಷ್ಟು ಜನರಿಗೆ ಇವತ್ತು ನಾವು ನಿರ್ಗತಿಕರ ಮಾಶಾಸನ ಜೊತೆ ವೀಲ್ ಚೇರ್ ಕೊಡುವಂಥ ಅಥವಾ ಜನಮಂಗಲ ಕಾರ್ಯಕ್ರಮದಲ್ಲಿ ಉಚಿತ ಸಲಕರಣೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದು ಇವರಿಗೆ ಪ್ರಯೋಜನ ಆಗಲಿ, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅವರಿಗೆ ಆರೋಗ್ಯವನ್ನು ಸುಧಾರಿಸಿಕೊಂಡು ಒಳ್ಳೆ ರೀತಿಯಲ್ಲಿ ಎಲ್ಲರ ಹಾಗೆ ಅವರು ಬದುಕಲಿ ಅಂತೇಳಿ ಆಶಿಸ್ತಾ, ಕ್ಷೇತ್ರದ ಪರವಾಗಿ ಅವರಿಗೆ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ನನ್ನ ಹೆಸರು ಗೌತಮಿ.
ಹ್ಮ್.
ಇದು ನಮ್ಮ ಅಜ್ಜಿ ಶಾಂತಮ್ಮ ನಕ್ನಳ್ಳಿಯಿಂದ. ಅವರಿಗೆ ಈ ಥರ ಆಗಿ ಒಂದು ವರ್ಷ ಆಗಿತ್ತು. ವೀಲ್ ಚೇರ್ ಅವಶ್ಯಕತೆ ಇತ್ತು. ಅವ್ರಿಗೆ ಮೇಲೆ ಎಲ್ಲ ಏಳೋಕ್ಕಾಗಲ್ಲ. ಅವ್ರನ್ನ ಓಡಾಡ್ಸೋಕ್ಕೆ ವೀಲ್ ಚೇರ್ ಬೇಕಾಗಿತ್ತು. ಸುಜಾತ ಮೇಡಮ್ಗೆ ಹೇಳಿದ್ದಕ್ಕೆ ಅವರು ಈ ಥರ ಅನುಕೂಲ ಮಾಡಿ ಕೊಟ್ಟರು ಧರ್ಮಸ್ಥಳ ಸಂಘದಿಂದ. ಹಾಂ, ಸಾರು ಮೇಡಮ್ ಎಲ್ಲ ಬಂದಿದ್ದಾರೆ, ವೀಲ್ ಚೇರ್ ಕೊಟ್ಟಿದ್ದಾರೆ. ನಮಗೆ ತುಂಬ ಅನುಕೂಲ ಆಯಿತು. ಎಲ್ಲರಿಗೂ ಧನ್ಯವಾದ.